ಮನುಷ್ಯನ ದೇಹದ ಮೇಲೆ ದುಷ್ಟ ಆತ್ಮಗಳು ನಿಯಂತ್ರಣವನ್ನ ಸಾಧಿಸಬಾರ್ದು ಅಂದ್ರೆ ಏನ್ ಮಾಡ್ಬೇಕು? ಈಗ ದೇಹದಲ್ಲಿ ಆತ್ಮದ ಹಾವಳಿಗಳು ಎಂಬತಕ್ಕಂಥದ್ದು ಯಾವಾಗಾಗತ್ತೆ, ಯಾರಿಗಾಗತ್ತೆ, ಯಾಕಾಗತ್ತೆ, ಇದ್ರ ಬಗ್ಗೆ ಸರಿಯಾದ ಮಾಹಿತಿ ಇರೋದಿಲ್ಲ. ಮತ್ತೆ ಇದಕ್ಕೆ ಸಂಬಂಧಪಟ್ಟಂತಹ ಯಾವುದೇ ಪುಸ್ತಕಗಳಿಲ್ಲ, ಅದಕ್ಕೆ ತರಬೇತಿ ಇರೋದಿಲ್ಲ, ಯಾವುದೇ ಶಿಕ್ಷಣ ಇರೋದಿಲ್ಲ. ಈ ಒಂದು ಯಾವ ಅನುಕೂಲ ಕೂಡ ಮನುಷ್ಯನಿಗಿರೋದಿಲ್ಲ. ಅಂತ ಸಂದರ್ಭದಲ್ಲಿ ಮನುಷ್ಯ ಯಾವಾಗ ಬೇಕಾದ್ರೂ ಕೂಡ ಸಮಸ್ಯೆಗೆ ತುತ್ತಾಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಹೀಗಿದ್ದಾಗ ಮನುಷ್ಯನ ಮೇಲೆ ಆ ಆತ್ಮಗಳು ನಿಯಂತ್ರಣವನ್ನ ಸಾಧಿಸಬಾರ್ದು ಅಂದ್ರೆ ಯಾವ ರೀತಿಯಾದಂಥ ಕಾರ್ಯವನ್ನು ಮಾಡಬೇಕು? ಅದರಲ್ಲಿ ವಿಶೇಷವಾಗಿ ಈ ಒಂದು ಮೂರು ಕಾರ್ಯಗಳು, ಯಾವೊಂದು ಮೂರು ಕಾರ್ಯಗಳನ್ನು ಮಾಡ್ಕೋಬೇಕು? ಹಾಗಾದ್ರೆ ಎಲ್ಲಿ ದೇಹದ ಮೇಲಿನ ನಿಯಂತ್ರಣವನ್ನ ಸಾಧಿಸಲು, ದೇಹದ ಮೇಲಿನ ನಿಯಂತ್ರಣವನ್ನ ಸಾಧಿಸಲು ವಿಶೇಷವಾಗಿ ಅಕ್ಷಿ ಅಂದ್ರೇನು? ಕಣ್ಣು. ಈ ಪೂರ್ಣ ದೇಹವನ್ನ ಹಗಲು ಕೂಡ ನಡೆಸ್ತಕ್ಕಂಥದ್ದು, ರಾತ್ರಿಯ ಸಮಯದಲ್ಲೂ ಕೂಡ ದೇಹವನ್ನ ಚೇತನ ಭರಿತವಾಗಿ ಇಡ್ತಕ್ಕಂಥದ್ದು ಶಿರಸ್ಸು. ದೇಹದಲ್ಲಿ ಪ್ರಧಾನ ಶಿರಸ್ಸು, ಈ ಶಿರಸ್ಸಿನಲ್ಲಿ ಪ್ರಧಾನವಾಗಿ ಕಣ್ಣು. ಈ ಕಣ್ಣುಗಳ ಮೇಲೆ ಹಿಡಿತವನ್ನ ವಿಶೇಷವಾಗಿ ಸಾಧನೆ ಮಾಡ್ತಾರೆ. ಮೊದಲನೇದಾಗಿ ವಿಶೇಷವಾಗಿ ಕಣ್ಣುಗಳ ಮೇಲಿನ ನಿಯಂತ್ರಣವನ್ನ ಸಾಧಿಸ್ತಕ್ಕಂಥದ್ದಾಗತ್ತೆ. ಅದಕ್ಕೂ ಮುಂಚಿತವಾಗಿ ಉಸಿರಾಟದ ಮೇಲೆ ನಿಯಂತ್ರಣ ಸಾಧಿಸ್ತಾ, ಈಗ ವಿಶೇಷವಾಗಿ ನಿಯಂತ್ರಣವನ್ನು ಇನ್ನೇನ್ ಸಾಧಿಸ್ತು ಅಥವಾ ಸಾಧಿಸಿದ ನಂತರ ಯಾರ ಕಣ್ಣುಗಳನ್ನು ಬೇಕಾದ್ರೂ ನೀವು ನೋಡಿ, ಆತ್ಮದ ಹಾವಳಿ ಇರ್ತಕ್ಕಂತಹ ಯಾರ ಕಣ್ಣುಗಳನ್ನ ಬೇಕಾದ್ರೂ ನೀವು ನೋಡಿ, ಅಂತ ಸಂದರ್ಭದಲ್ಲಿ ಅವರಿಗೆ ಸ್ಪಷ್ಟವಾಗಿ ನೋಡ್ಲಿಕ್ಕಾಗೋದಿಲ್ಲ, ನಿಖರವಾಗಿ ನೋಡ್ಲಿಕ್ಕಾಗೋದಿಲ್ಲ. ಆ ಕಾರಣಕ್ಕೆ ಏನಾಗತ್ತೆ ಅಂತೆ, ಮಿದುಳಿನಲ್ಲಿ ಬೇಕಾದಷ್ಟು ವಿಷಯಗಳು ಸಂಚಾರ ಆಗ್ತಾನೆ ಇರ್ತವೆ. ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಆ ಕಡೆ ಕಣ್ಣು ಬಿಡ್ತಾನೆ ಇರ್ತಾರೆ. ಈಗ ಪಟ್ಟ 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 ಈಗ ಕಣ್ಣ ಹಿಂಗ್ ಹಿಂಗ್ ಹೊಡ್ಕೋತಾ ಇರ್ತಾರೆ, ಹಿಂಗಂತ ಇರ್ತಾರೆ, ಹಿಂಗಂತ ಇರ್ತಾರೆ, ಹಿಂಗಂತ ಹೇಗೆಗೂ ಕಣ್ಣನ್ನ ಇದ್ ಮಾಡ್ತಾ ಇರ್ತಾರೆ. ಆ ಕಣ್ಣುಗಳ ಮೇಲೆ ಒಂದು ನಿಯಂತ್ರಣ ಇಲ್ಲ. ಆ ಸಂದರ್ಭಕ್ಕೆ ಏನಾಗ್ತಾವೆ, ಆಗ ಮನುಷ್ಯನ ಜೊತೆ ಏನ್ ಘಟನೆ ನಡೀತಾ ಇದೆ ಅದು ಗೊತ್ತಾಗೋದಿಲ್ಲ, ಆ ಮನುಷ್ಯ ಏನ್ ಮಾತಾಡ್ತಾ ಇದ್ದಾನೆ ಅದು ಗೊತ್ತಾಗೋದಿಲ್ಲ ಮನುಷ್ಯನಿಗೆ. ಏಕೆಂದ್ರೆ ಅನ್ಯ ಆತ್ಮಗಳು ನಿಯಂತ್ರಣ ಸಾಧಿಸಿ ಕಣ್ಣ್ಯಾರು ಹಿಂಗೆ ಟಕ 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 ಪಟ ಪಟ ಚಿಟ್ಟೆ ಆದಂಗ ಆಗ್ತಾ ಇರ್ತಾವ. ಕಣ್ ಕೆಂಪಾಗಿರ್ತಾವ, ಹಳದಿ ಆಗಿರ್ತಾವ, ಕಪ್ಪಾಗಿರ್ತಾವ, ವಿಕಾರವಾಗಿರ್ತಾವ. ಅದು ಸುತ್ತ ತುಂಬಾ ಕಪ್ಪು, ಇಲ್ಲೆಲ್ಲ ಕಪ್ಪು ಬರ್ದಾಗೆ ದಿನದಿಂದ ದಿನಕ್ಕಾಗೋದು. ಆ ನಿದ್ರೆ ಮಾಡ್ಲಿಕ್ಕಾಗೋದಿಲ್ಲ, ಸರಿಯಾಗಿ ಜೀರ್ಣಕ್ರಿಯೆಗಳಾಗೋದಿಲ್ಲ, ಕೆಲಸ ಕಾರ್ಯಗಳಾಗೋದಿಲ್ಲ. ಮೊದಲು ಒಂದು ಗಂಟೆನಲ್ಲಿ ಮಾಡ್ತಕ್ಕಂಥ ಕೆಲಸಕ್ಕೆ ಅವರಿಗೆ ಒಂದು ಅರ್ಧ ದಿನ ಬೇಕಾಗುತ್ತೆ. ಈ ತರದ ಸ್ಥಿತಿ ಇದ್ದಾಗ ಕಣ್ಣಿನ ಮೇಲೆ ನಿಯಂತ್ರಣ ಸಾಧಿಸಿದಾಗ ವಿಶೇಷವಾಗಿ ಕಣ್ಣಿನ ಮೇಲಿನ ನಿಯಂತ್ರಣ ಸಾಧಿಸಲು ಬಿಡಬಾರದು.
ಮೂರು ಕೆಲಸಗಳಲ್ಲಿ ಒಂದು ಮುಖ್ಯ ಕೆಲಸ, ಕಣ್ಣಿನ ಮೇಲೆ ನಿಯಂತ್ರಣವನ್ನು ಸಾಧಿಸಲು ಬಿಡಬಾರ್ದು. ಅದನ್ನ ಹೇಗ್ ಮಾಡೋದು? ಆ ನಿಯಂತ್ರಣವನ್ನು ಸಾಧಿಸಿದಂತೆ ನಾವು ತಡೆಗಟ್ಟತಕ್ಕಂಥ ವಿಧಾನ ಹೇಗೆ? ನಿಮ್ಗೇನಾದ್ರೂ ಆತ್ಮದ ಹಾವಳಿ ಆಗಿದೆ, ಆತ್ಮಗಳು ಬಾಧೆಯನ್ನ ಕೊಡ್ತಾವೆ, ಈ ತರದ ನಿಮ್ಗೇನಾದ್ರು ಸೂಚನೆ ಲಭ್ಯ ಆಗುತ್ತೆ. ಶರೀರದಲ್ಲಿ ಜ್ವರ ಬಂದಂಗೆ ಆಗೋದು, ಚಳಿ ಬಂದಂಗೆ ಆಗೋದು, ಬೆವರು ಆಗೋದು, ನಿದ್ದೆ ಮಾಡೋಲ್ಲ, ಶಾಂತವಾಗಿರೋದಿಲ್ಲ, ಕೂಗಾಡೋದು, ಕಿರ್ಚಾಡೋದು, ಈ ತರದ ಲಕ್ಷಣಗಳು ಕಂಡು ಬಂದ್ರೆ ಆತ್ಮದ ಹಾವಳಿ ಆಗಿದೆ ಅಂತ ಅರ್ಥ. ಮನೆ ಆಹಾರ ತಿನ್ಲಿಕ್ಕೆ ಹೋಗೋದಿಲ್ಲ, ಹೊರಗಡೆ ತಿನ್ನೋಕೆ ಹೋಗೋದು, ಮನೆಯವ್ರ ಜೊತೆ ಮಾತಾಡೋದಿಲ್ಲ, ಹೊರಗಡೆ ಜನರ ಜೊತೆ ಮಾತಾಡ್ಲಿಕ್ಕೆ ಹೋಗೋದು, ಪ್ರವಾಸ ತಿರುಗ್ತಾನೆ ಇರೋದು, ಕೆಲಸಗಳನ್ನ ಬೇಜವಾಬ್ದಾರಿಯಲ್ಲಿ ಮಾಡೋದು, ಮನೆಗಳಿಗೆ ಸಂಬಂಧಪಟ್ಟಂತೆ ಯಾವುದೇ ಜವಾಬ್ದಾರಿ ಇಲ್ಲ, ಗಮನ ಇಲ್ಲ, ಈ ತರದ ಕಾರ್ಯಗಳೇನು ಒಬ್ಬ ಯೋಗ್ಯ ಮನುಷ್ಯನಲ್ಲಿ ಪರಿವರ್ತನೆ ಆಗೋದು ಕಂಡು ಬರುತ್ತೆ. ಅದನ್ನ ಅವಶ್ಯವಾಗಿ ನೀವು ಗಮನಿಸಿ. ಆತ್ಮದ ಹಾವಳಿ ಆ ಸಂದರ್ಭಕ್ಕೆ ವಿಶೇಷವಾಗಿ ಕಣ್ಣಿಗೆ ಸಂಬಂಧಪಟ್ಟಂತಹ ನೀವು ತ್ರಾಟಕಾಭ್ಯಾಸವನ್ನ ಮಾಡ್ಬೇಕು. ಇದೆಲ್ಲ ನಮಗೆ ಗೊತ್ತಿಲ್ಲ, ಓಕೆ, ನಿಮಗೆ ಗೊತ್ತಿಲ್ಲ. ಹೀಲಿಂಗ್ ಅಂತನಾದ್ರೂ ಕೂಡ ಕಣ್ಣಿಗೆ ಈ ರೀತಿಯಾಗಿ ಹೀಲ್ ಮಾಡ್ತಕ್ಕಂಥದ್ದು, ಕಣ್ಣನ್ನ ತಂಪಾಗಿರ್ತಕ್ಕಂಥದ್ದು, ಮತ್ತೆ ನರಮಂಡಲಗಳು ಒಳಗಡೆ ಕಣ್ಣಿನ ನರಮಂಡಲಗಳು ಊದದಂತೆ ನೋಡ್ಕೋಬೇಕು. ಕೆಟ್ಟ ವಾಯುತತ್ವ ಸೇರ್ಕೊಂಡಾಗ, ದುಷ್ಟಶಕ್ತಿಗಳು ನಿಯಂತ್ರಣಕ್ಕೆ ತಗೊಂಡಾಗ ಆಗ ಕಣ್ಣುಗಳು ನೋವು ಬರೋದು, ನೀರ್ ಬರೋದು, ಕೆಂಪಾಗೋದು, ಅದೆಲ್ಲ ಆಗ್ತಾ ಇದೆ ಅಂತಂದ್ರೆ ಈ ಕಣ್ಣಿನ ಒಳಗಡೆ ಈ ಗುಡ್ಡೆ ಏನಿರುತ್ತೆ, ಬೇಕಾದ್ರೆ ನೀವು ಗೂಗಲಲ್ಲಿ ಹೋಗಿ ಸರ್ಚ್ ಮಾಡಿ, ಕಣ್ಣುಗಳು ಊದ್ಕೊಂಡಂತ ಸಂದರ್ಭದಲ್ಲಿ ಒಳಗಡೆ ದೃಶ್ಯ ಹೇಗೆ ಕಾಣುತ್ತೆ ಅಂತ ನೀವು ಚೆಕ್ ಮಾಡಿ. ಆ ಸಂದರ್ಭದಲ್ಲಿ ಏನಾಗಿರುತ್ತೆ, ಕಣ್ಣಿನ ನರಗಳು ದಪ್ಪ ದಪ್ಪ ಇರದೆ, ಸಣ್ಣ ಸಣ್ಣ ಇರದೆ ದಪ್ಪವಾಗಿ ಊದ್ಕೊಂಡಿರ್ತಾವ. ಅದು ದುಷ್ಟ ವಾಯುತತ್ವ ಸೇರ್ಕೊಂಡಿರೋ ಕಾರಣ, ಕೆಟ್ಟ ಆತ್ಮ ಏನಿರುತ್ತೆ ಅದು ಅಲ್ಲಿ ಸೇರ್ಕೊಂಡು ನಿಯಂತ್ರಣ ಸಾಧಿಸೋ ಕಾರಣ ಆ ಒಳಗಡೆಯಿಂದ ದಪ್ಪ ಆಗಿರುತ್ತೆ, ಊದಿರ್ತಾವೆ, ಬಾಧೆ ಆಗ್ತಾ ಇರ್ತಾವೆ, ನೋವು ಆಗ್ತಾ ಇರ್ತಾವೆ. ಅದು ಯಾವಾಗ ಮ್ಯಾಕ್ಸಿಮಮ್ ಒಂದು 70-80% ನಿಯಂತ್ರಣಕ್ಕೆ ತಗೊಂಡು ಊದಿ ಆಗಿರುತ್ತೆ. ಆ ಸಂದರ್ಭದಲ್ಲಿ ನಂತರದಲ್ಲಿ ಕಣ್ಣಲ್ಲಿ ನೀರ್ ಬರೋದು, ಅವ್ರಿಗೆ ಕೂತಿತ್ತಲೇ ತುಕ್ಕುರ್ಸೋದು, ನಿದ್ದೆ ಮಾಡುವಂಗೆ ಆಗೋದು, ಕಣ್ ಕೆಂಪಾಗೋದು, ಕಣ್ ಬಿಡ್ಲಿಕ್ಕೆ ಆಗೋದಿಲ್ಲ ಅವ್ರಿಗೆ ಕರೆಕ್ಟಾಗಿ, ಈ ತರ ಸಮಸ್ಯೆಗಳೇನಾಗುತ್ತೆ, 100ರಲ್ಲಿ 80% ನಿಯಂತ್ರಣ ಸಾಧಿಸಿದ್ರೆ ಮೇಲ್ ಮುಖದಲ್ಲಿ ಅಥವಾ ಮೇಲ್ಮಟ್ಟದಲ್ಲಿ ಆ ಸಮಸ್ಯೆಗಳು ಕಂಡು ಬರ್ತಾ ಇರುತ್ತೆ. ಅದಕ್ಕೋಸ್ಕರ ಅದನ್ನ ಹೀಲಿಂಗ್ ಮಾಡ್ತಕ್ಕಂಥದ್ದು, ತಣ್ಣೀರನ್ನ ಹೀಗೆ ಹೀಗೆ ದಿನಕ್ಕೆ ಒಂದು 5 ಸಾರಿ 10 ಸಾರಿ, ಆ ನಿಯಂತ್ರಣ ಸಾಧಿಸಿದ್ದವರು 5 1 10 ಸಾರಿ. ಈಗ ಯಾರಿಗೆ ನಿಯಂತ್ರಣ ಸಾಧಿಸಿಲ್ಲ, ನಿಯಂತ್ರಣ ಸಾಧಿಸಬಾರ್ದಂದ್ರೆ ಅಂತ ಸಂದರ್ಭದಲ್ಲಿ ನಿಮ್ಗೆ ಅನುಮಾನ ಇದೆ, ಆತ್ಮದ ಹಾವಳಿ ಇದೆ, ನಮ್ಮ ಮೇಲೆ ನಿಯಂತ್ರಣ ಸಾಧಿಸ್ಬಿಡ್ತಾವೆ. ಬೆಳಗ್ಗೆ, ಮಧ್ಯಾಹ್ನ, ಸಂಜೆ, ಇಲ್ಲ ನಿಮ್ಮ ಸಮಯಾವಕಾಶ ಯಾವಾಗ ಆಗುತ್ತೆ ಆಗ ತಣ್ಣೀರಲ್ಲಿ ಹೀಗೆ ಕಣ್ಣಿಗೆ ಶುದ್ಧೀಕರಣ, ನೀರು ಎರ್ಚ್ಕೊಂಡು ಎರ್ಚ್ಕೊಂಡು ಶುದ್ಧೀಕರಣವನ್ನು ಮಾಡ್ತಕ್ಕಂಥದ್ದು. ಮತ್ತೆ ಕಣ್ಣುಗಳು ದೀರ್ಘವಾಗಿ ಲೈಟ್ ಬೆಳಕನ್ನ ನೋಡದೆ ರೀತಿ ಲ್ಯಾಪ್ಟಾಪು, ಟಿವಿ, ಏಕೆಂದ್ರೆ ಅವು ವಶೀಕರಣ ಮಾಡ್ಕೋತವೆ, ನಿಯಂತ್ರಣ ಸಾಧಿಸ್ತಾ ಅಂಥದ್ದೆಲ್ಲ ಅವಾಯ್ಡ್ ಮಾಡ್ತಕ್ಕಂಥದ್ದು, ಫೋನು.
ವಿದ್ಯುತ್ ಮಂಡಲಕ್ಕೆ ಸಂಬಂಧಪಟ್ಟಂತೆ, ವಿದ್ಯುತ್ ಶಕ್ತಿಗೆ ಸಂಬಂಧಪಟ್ಟಂತೆ ಇನ್ಸ್ಟ್ರೂಮೆಂಟ್ ಏನಿರುತ್ತೆ ಅದನ್ನ ಸಾಕಷ್ಟು ಅವಾಯ್ಡ್ ನೀವು ಮಾಡ್ತಕ್ಕಂಥದ್ದು ಮಾಡಿ. ಹಾಗೆ ಒಬ್ಬರೇ ಒಂಟಿ ಕೂರ್ತಕ್ಕಂಥದ್ದು ಇಂಥ ಸಂದರ್ಭಗಳನ್ನು ಕೂಡ ನೀವು ಆ ಸಮಯದಲ್ಲಿ ಅವಾಯ್ಡ್ ಮಾಡಬೇಕು. ಕಣ್ಣಿಗಳಿಗೆ ಹೀಲ್ ಮಾಡ್ತಕ್ಕಂಥದ್ದು, ಕಣ್ಣಿಗೆ ಸಾಧ್ಯವಾದರೆ ತಂಪಾಗಿ ಇಡ್ಲಿಕ್ಕೆ ಸೌತೆಕಾಯಿ ಇತ್ಯಾದಿಯನ್ನ ನೀವು ಹಾಕೊಳ್ತಕ್ಕಂಥದ್ದು. ಇದರಿಂದ ಏನಾಗುತ್ತೆ, ಒಳಗಡೆ ನರಮಂಡಲಗಳು ಊದೋದಿಲ್ಲ, ದಪ್ಪ ಆಗೋದಿಲ್ಲ, ಕೆಟ್ಟ ವಾಯುತತ್ವ ಊದಿದ್ರೆ ಮಾತ್ರ ಕೆಟ್ಟ ವಾಯುತತ್ವ ಸಂಗ್ರಹ ಆಗುತ್ತೆ. ಅದು ತಲುಪ್ತು ಅಂದ್ರೂ ಕೂಡ ಊದುತ್ತೆ, ಆಗ ಅಲ್ಲಿ ಸಂಗ್ರಹ ಆಗ್ತಾ. ನೀವು ಯಾವಾಗ ಕಣ್ಣನ್ನು ಶುದ್ಧವಾಗಿ ಇಟ್ಕೋತೀರಾ ಅಂತ ಸಂದರ್ಭದಲ್ಲಿ ಅವು ಏನಾದ್ರೂ ಕೂಡ ಕಣ್ಣಿನ ಮೇಲೆ ನಿಯಂತ್ರಣ ಸಾಧಿಸಲಿಕ್ಕೆ ಆಗೋದಿಲ್ಲ. ಇದು ಒಂದು ವಿಧಾನ, ಕಣ್ಣಿನ ಮೇಲೆ ನಿಯಂತ್ರಣ ಸಾಧನೆ. ಎರಡನೇದು ಉಸಿರಾಟಕ್ಕೆ ಸಂಬಂಧಪಟ್ಟಂತೆ. ಆ ಸಂದರ್ಭ ಇದ್ದಂಥ ಪಕ್ಷದಲ್ಲಿ ರೇಚಕ ಪೂರಕ ಅಭ್ಯಾಸವನ್ನು ಮಾಡಿ. ವಿಶೇಷವಾಗಿ ನಮ್ಗೆ ಅದು ಯಾವುದು ಬರೋದಿಲ್ಲ, ಓಕೆ ಒಪ್ಕೊಳ್ಳೋಣ. ಬೆಳಗ್ಗೆ ಸಾಯಂಕಾಲ, ಬೆಳಗ್ಗೆ ಸಾಯಂಕಾಲ ಬ್ರಾಹ್ಮಿ ಮುಹೂರ್ತದಲ್ಲಿ ಏಳಲಿಕ್ಕಾಗ್ಲಿಲ್ಲ ಅಂದ್ರೆ 5 ಗಂಟೆ 6 ಗಂಟೆ ಸಂದರ್ಭದಲ್ಲಿ ಅದು ಬೆಳಗ್ಗೆ ಸಂಜೆ ಅವಶ್ಯವಾಗಿ ಒಂದು ಅರ್ಧ ಅರ್ಧ ಗಂಟೆ ವಾಕ್ ಮಾಡ್ತಕ್ಕಂಥದ್ದು. ಅದು ಎಲ್ಲಿ ಪರಿಸರ ಇರ್ತಕ್ಕಂಥ, ಗ್ರೀನರಿ ಇರ್ತಕ್ಕಂಥ ಜಾಗಗಳು. ನಂಬಿಕೆ ಇರಲಿ, ನಿಮ್ಗೆ ಇದಿರಲಿ, ನಿಮ್ಮ ಬಗ್ಗೆ ಹುಷಾರಿರಲಿ, ಅಂದ್ರೆ ಜಾಗೃತಿ ಇರಿ. ಗಿಡ ಮರಗಳು ಇದ್ದಂಥ ಪಾರ್ಕು ಇತ್ಯಾದಿಯಲ್ಲಿ ಕಳ್ತನ ಕೂಡ ಇರುತ್ತೆ. ಈಗ 5 ಗಂಟೆ 6 ಗಂಟೆ ಹೋಗಿ ಅಂದಿದ್ರು ಅಂತ ಹೋಗ್ಬಿಟ್ಟು ನೀವು ಚಿನ್ನ ಬೆಳ್ಳಿ ಏನಾರು ಹಾಕೊಂಡು ಹೋಗಿ ಒಡವೆ ಗಿಡವೆ ಕಿತ್ಕೊಳ್ಳೋಕೆ ಆ ಥರ ಬಂದು ನಿಮ್ ಗ್ರಾಚಾರ ಇದಾಗಿ ಹಂಗಾಗ್ಬಿಟ್ರೆ ಕಷ್ಟ. ಶುದ್ಧ ವಾತಾವರಣ ಇರಬೇಕು, ಅದಕ್ಕೆ ನೀವು ಮ್ಯಾಕ್ಸಿಮಮ್ ಪ್ರೊಟೆಕ್ಟ್ ಮಾಡಿ. ಎಲ್ಲೂ ಸಿಗ್ಲಿಲ್ಲ ಅಂದ್ರೆ ನಿಮ್ಮ ಮನೆ RCC ಮನೆಗಳಾದ್ರೆ ನೀವು ಟೌನಲ್ಲಿದ್ರೆ, ಹಳ್ಳಿಲಾದ್ರೆ ಸಿಕ್ಬಿಡುತ್ತೆ ಜಾಗ, ಅಂತ ಬಾಧೆ ಇರೋದಿಲ್ಲ. ಹಳ್ಳಿಲಿ ಕಳ್ತನ ಕಡಿಮೆ, ಟೌನಲ್ಲೇ ಜಾಸ್ತಿ. ನಿಮ್ಮ RCC ಮನೆಯಾಗಿ ನೀವು ಇದು ಮಾಡಿ, ಗ್ರೀನರಿ ವಾಯುತತ್ವನೇ ಸಿಗುತ್ತೆ 5-6 ಗಂಟೆ ಟೈಮಲ್ಲಿ, ಅಥವಾ ಅದು 5 ಗಂಟೆ ಟೈಮಲ್ಲಿ ನೀವು ವಾಕ್ ಮಾಡೋದು ಹೆಲ್ತಿ ಆಗುತ್ತೆ. ಅದು ನೀವು ತಲೆ ತಿರುಗೋದು ಇಂಥದ್ದಿದ್ರೆ ಹುಷಾರು, ಜೋಪಾನ. ವಾಯುತತ್ವವನ್ನ ಬ್ಯಾಲೆನ್ಸ್ ಆಗಿ ಇಟ್ಕೊಳ್ತಕ್ಕಂಥ ಕಾರ್ಯವನ್ನೇ ನೀವು ಮಾಡಿ. ಅತಿಯಾಗಿ ಆಹಾರ ಸೇವನೆ ಮಾಡಬೇಡಿ. ಉಸಿರಾಟಕ್ಕೆ ಸಮಸ್ಯೆ ಆಗುತ್ತೆ, ಶೀತ ಮೂಗು ಕಟ್ಟಂತೆ ಆಗೋದು, ಕಣ್ಣಲ್ಲಿ ನೀರು ಸುರಿದಂತೆ ಆಗೋದು, ಇದಾಗ್ತಾ ಇದೆ ಅಂದ್ರೆ ಒಳಗಡೆ ಅವು ಬಾಧೆ ಕೊಡ್ತಾ ಇದ್ದಾವೆ. ಆಹಾರದ ಕಾರಣದಿಂದ ಆಗ್ತಾ ಇದೆ. ಆಹಾರವನ್ನು ಕೂಡ ತಿನ್ಸಂಗ್ ಮಾಡ್ತಾರೆ. ನಿಮ್ಗೆ ಆ ಸಂದರ್ಭದಲ್ಲಿ ಆತ್ಮದ ಹಾವಳಿ ಇದ್ದರೆ ಇದನ್ನ ಗಮನಿಸಬೇಕು. ಆಹಾರಗಳಲ್ಲಿ ಸ್ವಲ್ಪ ಪಥ್ಯ ಇರ್ತಕ್ಕಂಥದ್ದು ಮತ್ತು ವಾಕ್ ಮಾಡ್ತಕ್ಕಂಥದ್ದು ಮಾಡಿದ್ರೆ ಇದು ಎರಡು ವಿಧಾನ. ಒಂದು ಉಸಿರಾಟ, ಇನ್ನೊಂದು ಕಣ್ಣಿನ ದೃಷ್ಟಿ. ಇದನ್ನ ಎರಡನ್ನ ನೀವು ಕಂಟ್ರೋಲ್ ಮಾಡಿದ್ರೆ ಅವು 80% ನಿಮ್ಮನ್ನು ಕಂಟ್ರೋಲ್ ಮಾಡ್ಲಿಕ್ಕೆ ಆಗೋದಿಲ್ಲ. ಇನ್ನೊಂದು ದೊಡ್ಡ ಮೇಜರ್ ಇದೆ ವಿಷಯಗಳು. ಆ ಸಂದರ್ಭದಲ್ಲಿ ಹೆಚ್ಚು ಸ್ಟ್ರೆಸ್ಗೆ ಹೋಗಬೇಡಿ, ಹೆಚ್ಚು ಕೆಲಸಗಳಿಗೆ ಹೋಗಬೇಡಿ, ಹೆಚ್ಚು ವಿಭಾಗಗಳಲ್ಲಿ ನಿಮ್ಮನ್ನ ನೀವು ತೊಡಗಿಸ್ಕೋಬೇಡಿ. ಸ್ಟ್ರೆಸ್ ಹೆಚ್ಚಾದ್ರೆ ಏನಾಗುತ್ತೆ, ಎಲ್ಲಾ ರೀತಿಯಾದಂಥ ವಿಷಯಗಳು ನಿಮ್ಮ ಮೇಲೆ ದಾಳಿ ಮಾಡ್ತಾವೆ. ಆ ಸಂದರ್ಭದಲ್ಲಿ ಅದನ್ನ ಬ್ಯಾಲೆನ್ಸ್ ಮಾಡ್ಬೇಕು, ಇದನ್ನ ಬ್ಯಾಲೆನ್ಸ್ ಮಾಡ್ಬೇಕು, ಇದನ್ನ ನೋಡ್ಬೇಕು, ಅದನ್ನ ನೋಡ್ಬೇಕು, ಆ ವ್ಯವಹಾರ ಪೂರ್ತಿ ಮಾಡ್ಬೇಕು, ಇದನ್ನ ಮಾಡ್ಬೇಕು, ಈ ಅನ್ನೋದ್ರೊಳಗಡೆ ವಿಷಯಗಳಾಗಿ ಆರೋಗ್ಯ ಹಾಳಾಗ್ತಕ್ಕಂಥದ್ದು, ಬುದ್ಧಿ ಕೂಡ ಬಾಧೆಗೆ ಒಳಗಾಗ್ತಕ್ಕಂಥದ್ದು, ಇಂಥ ಸಮಸ್ಯೆ ಇರುತ್ತೆ. ಆಗ ಬೇಡ ಬೇಡದ ವಿಷಯಗಳು, ಸಂಕಲ್ಪಗಳು, ಸ್ಟ್ರೆಸ್ ಇದ್ದಾಗ ನೀವು ಏನ್ ಪೂರ್ತಿ ಮಾಡ್ಬೇಕು, ನಿಮ್ ಜವಾಬ್ದಾರಿ ಇರುತ್ತೆ. ಸ್ಟ್ರೆಸ್ ಇದ್ದಾಗ ಏನಾಗುತ್ತೆ, ಆಗ ಹಲವು ವಿಷಯಗಳು ದಾಳಿ ಮಾಡಿ ಮಿದುಳನ್ನು ಹಾಳು ಮಾಡ್ತಾ. ಒಂದು ಕಣ್ಣು, ಇನ್ನೊಂದು ಉಸಿರಾಟ, ಇನ್ನೊಂದು ಮಿದುಳು. ಇವು ಮೂರನ್ನ ನೀವು ಮ್ಯಾಕ್ಸಿಮಮ್ ಪ್ರೊಟೆಕ್ಟ್ ಮಾಡ್ಕೊಂಡ್ರೆ, 100ರಲ್ಲಿ 80% ಪ್ರೊಟೆಕ್ಟ್ ಮಾಡ್ಕೊಂಡ್ರೆ ನಿಮ್ಮ ವಶೀಕರಣ ಮಾಡ್ಕೊಳ್ಳಿಕ್ಕಾಗಲ್ಲ, ನಿಮ್ಮ ಮೇಲೆ ನಿಯಂತ್ರಣವನ್ನ ಸಾಧಿಸ್ಲಿಕ್ಕೆ ಆಗೋದಿಲ್ಲ. ಹೀಗೆ ದೇಹದ ಮೂರು ಅವಸ್ಥೆಗಳು ಬಲು ಪ್ರಧಾನ. ಯಾವ ಆತ್ಮಗಳು ನಿಮ್ಮ ನಿಯಂತ್ರಣವನ್ನ ಸಾಧಿಸಿರ್ತಾವಂದ್ರೆ, ಒಂದು ಕಣ್ಣಿನ ದೃಷ್ಟಿಯ ಮೇಲೆ ನಿಯಂತ್ರಣ ಸಾಧಿಸಿರ್ತಾವೆ, ಇನ್ನೊಂದು ಉಸಿರಾಟದ ಮೇಲೆ ನಿಯಂತ್ರಣ ಸಾಧಿಸಿರ್ತಾವೆ, ಇನ್ನೊಂದು ಮಿದುಳಿನ ಮೇಲೆ ನಿಯಂತ್ರಣ ಸಾಧಿಸಿರ್ತಾವೆ. ಯಾವಾಗ ಮನುಷ್ಯ ಸರಿಯಾಗಿ ಕರೆಕ್ಟಾಗಿ ಏನಾದ್ರೂ ನೋಡ್ತಾನೆ ಮಾಡ್ತಾನೆ, ಆಗ ಜಡ್ಜ್ ಮಾಡ್ತಾನೆ, ಸರಿನೋ ತಪ್ಪೋ ವಿಷಯಗಳು ಇದು ಏನು ಅಂತ ಹೇಳಿ. ನಂತರದಲ್ಲಿ ಯಾವಾಗ ಉಸಿರಾಟ ಆಡ್ತಾನೆ, ಉಸಿರಾಟ ಆಡ್ತಕ್ಕಂಥ ಸಂದರ್ಭದಲ್ಲಿ ಕರ್ಮೇಂದ್ರಿಯಗಳು ಎಲ್ಲವೂ ಕೂಡ ಸಕಾರಾತ್ಮಕವಾಗಿ ಮ್ಯಾಕ್ಸಿಮಮ್ ರೋಗ ಇದ್ರೂ ಕೂಡ ಕಾರ್ಯ ಮಾಡಲಿಕ್ಕೆ ಹೆಚ್ಚು ಫೋರ್ಸ್ ಸಿಗುತ್ತೆ, ಬಲ ಸಿಗುತ್ತೆ. ಆಗ ಕಣ್ಣುಗಳು ಕರ್ಮೇಂದ್ರಿಯಗಳು ಸರಿಯಾಗಿ ಕಾರ್ಯವನ್ನು ಮಾಡಿದ್ರೆ ಆಗ್ಲೂ ತಪ್ಪು ನಿರ್ಧಾರಗಳನ್ನು ತಗೊಳ್ಳೋದಿಲ್ಲ, ತಪ್ಪು ಮಾತಾಡೋದಿಲ್ಲ, ತಪ್ಪು ನಡೆನುಡಿ ಇರೋದಿಲ್ಲ, ಜವಾಬ್ದಾರಿಯಿಂದ ವಿಮಗ್ನ ಆಗೋದಿಲ್ಲ. ಯಾವ ಕಾರ್ಯಗಳನ್ನು ಮಾಡಬೇಕು ಅದನ್ನ ಯೋಜಿತ ಸಮಯದಲ್ಲಿ, ಅಂದ್ರೆ ಈಗ ಅವರ ಶಕ್ತಿ ಸಾಮರ್ಥ್ಯ ಕೆಲಸ ಅರ್ಧ ಗಂಟೆನಲ್ಲಿ ಕೆಲಸ ಆಗ್ಬೇಕಂತಿದ್ರೆ ಅರ್ಧ ಗಂಟೆಯಲ್ಲಿ ಕೆಲಸ ಮಾಡ್ತಾರೆ, ಜವಾಬ್ದಾರಿಗಳು ಮುಗಿಯುತ್ತೆ. ಈ ರೀತಿಯಾಗಿರುತ್ತೆ. ಒಂದು ಉಸಿರಾಟದ ಮೇಲೆ ಗಮನ ಇಡಿ, ಇನ್ನೊಂದು ಕಣ್ಣಿನ ದೃಷ್ಟಿಯ ಮೇಲೆ ಗಮನ ಇಡಿ. ಹಾಗೆ ನಂತರದಲ್ಲಿ ಬೇಡದ ವಿಷಯಗಳು, ಬೇಡ ಬೇಡದ ಚಿತ್ರ ನೋಡೋದು. ಈಗ ನೋಡಿ ಅಲ್ಲೆಲ್ಲ ಕೋಲ್ಕತ್ತಾದಲ್ಲಿ ಒಂದು ಇದಾಗಿದೆಲ್ಲ, ಅವನು ಯಾರೋ ವ್ಯಕ್ತಿ ಇದ್ದ, ಈ ಆರೋಪಿ ಯಾರಿದ್ದಾನೆ ಅವನು ಬೇಡ ಬೇಡದ ದೃಶ್ಯ ಎಲ್ಲ ನೋಡೋಣ ಅಂತ. ಅದು ಹೇಗಾಗಿದೆ, ಇದು ಮಿದುಳಿನ ಮೇಲೆ ಫೋರ್ಸ್ ಆಗಿದೆ, ಕೆಟ್ಟ ಕೆಟ್ಟ ಎನರ್ಜಿಗಳು ದಾಳಿಯಾಗಿರ್ತವೆ, ಯಾವ ಕಾರ್ಯವನ್ನ ಮಾಡಿರ್ತಾನೆ ಅಂತೇಳಿ. ಹಾಗೆ ಈ ವಿಷಯಗಳನ್ನ ನಿಯಂತ್ರಣವನ್ನ ಮಾಡ್ತಕ್ಕಂಥದ್ದು ಅವಶ್ಯಕ ಇದೆ. ಅದರಿಂದ ವಿಷಯಗಳನ್ನ ನಿಯಂತ್ರಣ ಮಾಡಿದ್ರೆ ಬೇಡದ ವಿಷಯಗಳು ಸಂಕಲ್ಪಗಳು ಮಿದುಳಿಗೆ ಸಿಗೋದಿಲ್ಲ, ಅದರಂತೆ ಕೈಗಳು ಕಾಲುಗಳು ಕಾರ್ಯ ಮಾಡೋದಿಲ್ಲ. ಮಾತು ವಿಶೇಷವಾಗಿ ನಾಲ್ಗೆ ಎರಡು ಕೈ ಎರಡು ಕಾಲು ಕಾರ್ಯ ಮಾಡೋದಿಲ್ಲ ಆ ಸಂದರ್ಭದಲ್ಲಿ. ಆಗ ಶುದ್ಧ ಯಾವ್ದಿರುತ್ತೆ ಅದಕ್ಕೆ ಸಂಬಂಧಪಟ್ಟಂತೆ ನಾಲ್ಗೆ ಎರಡು ಕೈ ಕಾಲು ಕಾರ್ಯ ಮಾಡ್ತವೆ. ಶುದ್ಧ ಸಂಕಲ್ಪಗಳು ಅವಶ್ಯವಾಗಿ ಬೇಕು. ದೃಷ್ಟಿ, ನೋಡುವ ನೋಟ, ಆಡುವ ಮಾತು, ಇದೆಲ್ಲ ಬಲು ಬೇಡದಾದ್ರೆ ಹಾನಿಯನ್ನು ಉಂಟು ಮಾಡುತ್ತೆ. ಅದರಿಂದಾಗಿ ಕಣ್ಣಿನ ನೀವು ನೋಡ್ತಕ್ಕಂಥದ್ದೆಲ್ಲವನ್ನು ಕೂಡ ಶುದ್ಧವಾಗಿ ಇಟ್ಕೊಳ್ಳಿ, ಮಾತಾಡ್ತಕ್ಕಂಥದ್ದನ್ನು ಶುದ್ಧವಾಗಿ ಇಟ್ಕೊಳ್ಳಿ, ಕೇಳ್ತಕ್ಕಂಥದ್ದನ್ನು ಶುದ್ಧವಾಗಿ ಇಟ್ಕೊಳ್ಳಿ. ಇದರಿಂದ ಅನುಕೂಲ ಇದೆ ಮತ್ತು ಇದರಲ್ಲಿ ಯಶಸ್ಸು ಕೂಡ ಇದೆ. ಹೀಗೆ ದೇಹದ ಮೂರು ಅಂಶಗಳನ್ನ ನೀವು ನಿಯಂತ್ರಣವನ್ನು ಮಾಡೋದ್ರಿಂದ ನಿಮ್ಮ ಮೇಲೆ ವಶೀಕರಣ ಮಾಡಿ ಸಾಧಿಸ್ಲಿಕ್ಕಾಗೋದಿಲ್ಲ, ನಿಮ್ಮನ್ನು ವಶಕ್ಕೆ ತೆಗೆದುಕೊಳ್ಳಿಕ್ಕಾಗೋದಿಲ್ಲ ಮತ್ತು ನಿಮ್ಮ ಜೀವಾತ್ಮ ಏನಿದೆ ಅದನ್ನು ನಿಯಂತ್ರಣ ಮಾಡಲಿಕ್ಕೆ ಆಗೋದಿಲ್ಲ. ಇವು ಮೂರು ವಿಧಾನ: ವಿಷಯಗಳು, ಕಣ್ಣು, ಮಾತು. ಮಾತಿನಾಗೆ ಸಂಬಂಧಪಟ್ಟಂತೆ ಉಸಿರಾಟ. ಉಸಿರಾಟದ ಬಗ್ಗೆ ಗಮನ ಇರಲಿ. ಯಾರಿಗೆ ನಿಮ್ಗೆ ಹಿಂಗೆ ದಾಳಿಯಾಗಿದೆ ಅಂತ ಗಮನಿಸಿದ್ರೆ ನಿಮ್ಮ ಕೆಲಸ ಹಾಳಾಗೋಗ್ಲಿ. ಆ ಟೈಮಲ್ಲಿ ನೀವು ಹೆಚ್ಚು ಸಂಪಾದನೆ ಮಾಡಬೇಕು, ಹೆಚ್ಚು ಕಾರ್ಯ ಮಾಡಬೇಕು, ಇನ್ನಿತರ ಏನು ಹೋಗ್ತಾ ಇರ್ತೀರ. ಈಗ ನಿಮಗೆ ಬೇಕಾದಂಥ ಮೂಲಭೂತ ಕಾರ್ಯಗಳನ್ನು ನೀವು ಅವಶ್ಯವಾಗಿ ಜವಾಬ್ದಾರಿಗಳನ್ನು ನಿರ್ವಹಿಸಬೇಕು. ಅದಕ್ಕೆ ಮಿಗಿಲಾಗಿ ಕಾರ್ಯವನ್ನು ಮಾಡೋಕೆ ಹೋಗ್ತೀರಿ, ಏನು ಶಕ್ತಿ ಮೀರಿ ಪ್ರಯತ್ನ ಅಂತ ಶಕ್ತಿ ಮೀರಿ ಪ್ರಯತ್ನಗಳನ್ನ ಆಗ ಬಿಡಬೇಕು. ಬಿಟ್ಟು ನಿಮ್ಮ ಕೆಲಸ ಕಾರ್ಯಗಳು ಯಾವ್ದಿರ್ತಾವೆ ಅದ ಕಡೆಗೆ ಎಷ್ಟು ಬೇಕೋ ಅಷ್ಟಕ್ಕೆ ಜವಾಬ್ದಾರಿ ನಿರ್ವಹಿಸಲಿಕ್ಕೆ ಗಮನ ಹರಿಸಿ, ನಂತರದಲ್ಲಿ ಉಸಿರಾಟದ ಕಡೆ ಗಮನ, ಕಣ್ಣಿನ ದೃಷ್ಟಿ ಕಡೆ ಗಮನ ಮತ್ತು ಮಿದುಳಿನ ಈ ಸಕಾರಾತ್ಮಕ ವಾತಾವರಣದ ಗಮನ. ಮಿದುಳು ಊದ್ಕೊಳ್ಳೋದು, ನೋವಾಗೋದು, ಬಾಧೆ ಆಗೋದು, ತಲೆ ಪಟ ಪಟ ಸಿಡಿಯೋದು, ಇದೆಲ್ಲ ಅದೇ ಲಕ್ಷಣ. ಹಾಗಾಗಿ ವಯಸ್ಸಿರುತ್ತೆ, ರಕ್ತ ಇರುತ್ತೆ, ಚೆನ್ನಾಗಿರುತ್ತೆ, ಎಲ್ಲ ಇದ್ರೂ ಕೂಡ ಅಂಥದ್ದಾಗುತ್ತೆ ಅಂದ್ರೆ ಅದು ಸಮಸ್ಯೆ ಇರುತ್ತೆ. ಹಾಗಾಗಿ ಈ ಮೂರನ್ನ ನೀವು ಕಂಟ್ರೋಲ್ ಮಾಡಿ, ಆಗ ವಶೀಕರಣ ಆಗೋದಿಲ್ಲ. ಮತ್ತು ನಿಮ್ಮ ಮೇಲೆ ನಿಯಂತ್ರಣಗಳು ಎಷ್ಟು ದಿವಸ ವರ್ಷ ಪ್ರಯತ್ನ ಪಟ್ಟರು ಸಾಧ್ಯ ಆಗೋದಿಲ್ಲ ನಿಯಂತ್ರಣ ಸಾಧಿಸೋದು. ಅವವು ಟೈಮ್ ಅವಧಿ ಅಂತ ಇರ್ತಾವೆ, ಅವೇನು ನಿಮ್ಮನ್ನು ವರ್ಷ ಪೂರ್ತಿ ಕೂತ್ಕೊಂಡು ಕೂತ್ಕೊಂಡು ಸಮಸ್ಯೆ ಕೊಡ್ಲಿಕ್ಕೆ ಆಗೋದಿಲ್ಲ. ಕೆಲವು 70 ವರ್ಷಕ್ಕೆ ಸತ್ತೋದ್ರೆ 30 ವರ್ಷ ಆಯಸ್ಸಿರುತ್ತೆ, ಕೆಲವರು 40 ವರ್ಷಕ್ಕೆ ಸತ್ತೋದ್ರೆ 70 ವರ್ಷ ಆಯಸ್ಸಿರುತ್ತೆ. ಯಾವ್ಯಾವ ರೀತಿಯಾದಂಥ ಆತ್ಮಗಳಿರ್ತಾವ ಆ ರೀತಿಯಾದಂಥ ದಾಳಿ ಬಿಟ್ಟಿರ್ತಾರೆ. ಈ ಥರ ಇರ್ಲಿ, ಫಾಲ್ತು ಕೂಡ ಹಂಗಾಗ್ತಾ ಇರ್ತಾವ. ಅನ್ಯ ಆತ್ಮಗಳು ಕೂಡ ನಿಯಂತ್ರಣವನ್ನ ನಿಮ್ಮ ಮೇಲೆ ಸಾಧಿಸಬಾರ್ದು ಅಂದ್ರೆ ಅವಶ್ಯವಾಗಿ ಮೂರು ವಿಷಯಗಳಲ್ಲಿ ನೀವು ಗಮನವನ್ನ ಹರಿಸಿ. ಬೇಕಾದ್ರೆ ಯಾರು ಆ ಥರ ಸಮಸ್ಯೆನಲ್ಲಿ ಇದ್ದೀರಾ ನೀವು ಗಮನಿಸಿ. ಏನಿಲ್ಲ ಅಂದ್ರೂ ನಿಮ್ಮ ವಿಷಯಗಳನ್ನ ನೀವು ಕಂಟ್ರೋಲ್ ಮಾಡ್ಬೇಕಂದ್ರೆ, ಹೀಗೆ ನೀವು ಪೂಜೆ ಮಾಡ್ತಕ್ಕಂಥ ದೇವ್ರ ಹತ್ರ ಯಾವ ಮಂತ್ರ ಜಪ ತಪ ಏನ್ ಬೇಡ, ನನ್ನನ್ನು ಕಾಪಾಡು, ನಂಗೆ ಒಳ್ಳೇದು ಮಾಡು ಅಂತೇಳಿ ಭಗವಂತನಲ್ಲಿ ತನ್ಮಯರಾಗಿ ಕೂತ್ಕೊಳ್ಳಿ. ಯಾವುದೇ ಇಷ್ಟ ದೈವ ನಿಮ್ದು ಯಾವುದೇ ಆಗಿರಲಿ, ಮನೆಯಲ್ಲಿ ಅಥವಾ ದೇವಸ್ಥಾನಕ್ಕೆ ಹೋದ್ರೆ ಅದ್ರ ಪಕ್ಕ ಬಲಭಾಗದಲ್ಲಿ ಕೂತ್ಕೊಳ್ಳಿ. ಬಲಭಾಗ ಅಭಯ, ಎಡಭಾಗದಲ್ಲಿ ಶಸ್ತ್ರಗಳಿರ್ತಾವೆ, ಬಲಭಾಗದಲ್ಲಿ ಕೂತ್ಕೊಳ್ಳಿ. ಪ್ರಾರ್ಥನೆಯನ್ನ ನೀವು ಮಾಡಿ ನಂತರದ ಸುಮ್ಮನೆ ಮೌನವಾಗಿ ಕೂತ್ಕೊಬಿಡಿ ಸ್ವಲ್ಪ ಹೊತ್ತು, ಒಂದು ಅರ್ಧ ಗಂಟೆ ಒಂದು ಗಂಟೆ ಹೀಗೆ ಕೂತ್ಕೊಳ್ಳಿ. ಮಾನಸಿಕ ಸಮಸ್ಯೆಗಳಿದ್ರೆ, ಬೇಡ ಬೇಡದ ಎಲ್ಲ ಸಮಸ್ಯೆಗಳಾಗ್ತಾ ಇದ್ರೆ ಅದನ್ನ ನಿಯಂತ್ರಣ ಸಾಧಿಸೋದಕ್ಕೆ ಅಂತ ಕಾರ್ಯವನ್ನು ಮಾಡೋದ್ರಿಂದ ಎಲ್ಲಿ ಪೂಜೆ ಕೈಂಕರ್ಯಗಳು ಸರಿಯಾಗಿ ನಡೀತಾ ಇದೆ, ಎಲ್ಲಿ ಪ್ರಾಣಿಗಳನ್ನ ಬಲಿ ಕೊಡೋದಿಲ್ಲ ಅಂತ ದೇವಸ್ಥಾನಗಳಿಗೆ ಹೋಗಿ ಪ್ರಶಾಂತವಾದಂತಹ ಶಕ್ತಿ ಇರುತ್ತೆ, ಅಲ್ಲಿ ವಾತಾವರಣ ಚೆನ್ನಾಗಿರುತ್ತೆ, ವೈಬ್ರೇಷನ್ ಇರುತ್ತೆ, ದೈವದ ಬಲ ಇರುತ್ತೆ. ಆಗ ಸಂಕಲ್ಪಗಳು ನಿಯಂತ್ರಣಕ್ಕೆ ಬರ್ತವೆ. ಏನಾದ್ರು ನಿಮ್ಮ ಮೇಲೆ ಆ ಥರ ನಿಯಂತ್ರಣ ತಪ್ಪಿದ್ರೆ ನಿಮಗೆ ಆ ಥರ ಕಾರ್ಯವನ್ನು ಮಾಡ್ತಾ ಬನ್ನಿ. ಕೆಲ ದಿನಗಳಲ್ಲೇ ನಿಮಗೆ ಪರಿವರ್ತನೆ ಗೊತ್ತಾಗುತ್ತೆ. ವಿಡಿಯೋ ನೋಡಿ, ವಿಡಿಯೋ ನೋಡಿದ ನಂತರ ಕಮೆಂಟ್ ಮಾಡಿ, ಅನ್ಯರಿಗೂ ಕೂಡ ಅನುಕೂಲ ಆಗಲಿ. ಎಲ್ಲರೂ ಕೂಡ ಒಳ್ಳೇದಾಗಿ ಉಳಿತಕ್ಕಂಥದ್ದು ಅವಶ್ಯಕ ಇದೆ. ಆತ್ಮಗಳ ದಾಳಿಯಿಂದ ಬೇಕಾದಷ್ಟು ಸಮಾಜದಲ್ಲಿ ಸಮಸ್ಯೆಗಳು ನಿರ್ಮಾಣ ಆಗ್ತವೆ. ಮನುಷ್ಯ ದೇಹಗಳಿಗೆ ಅಂದ್ರೆ ಯಾರು ಮನುಷ್ಯ ಬದುಕಿದ್ದಾನೆ ಅವರಿಗೂ ಸಮಸ್ಯೆ, ಬಾಧೆ ಹಲವು ರೀತಿಯಾಗಿ ಆತ್ಮಗಳ ಹಾವಳಿಯಿಂದ ಆಗ್ತಾ ಇರುತ್ತೆ. ಅದರಿಂದಾಗಿ ಎಲ್ಲರ ಬುದ್ಧಿ, ಎಲ್ಲರ ನಡೆ ನುಡಿ ಮಾತು ಸಂಕಲ್ಪಗಳನ್ನು ಶುದ್ಧವಾಗಿ ಇಟ್ಕೊಳ್ತಕ್ಕಂಥದ್ದು ಇಡೀ ಲೋಕ ಕಲ್ಯಾಣಕ್ಕೆ ಬಲು ಅಗತ್ಯ. ವಿಚಾರಗಳನ್ನು ಶುದ್ಧವಾಗಿ ಇಟ್ಕೊಳ್ತಕ್ಕಂಥದ್ದು ಲೋಕ ಕಲ್ಯಾಣಕ್ಕೆ ಬಲು ಅಗತ್ಯ. ಅದರಿಂದಾಗಿ ಶಾಂತವಾಗಿರ್ತಕ್ಕಂಥದ್ದು ಕಾರ್ಯ ಮಾಡಿ, ಎಷ್ಟಿರುತ್ತೆ ಅಷ್ಟರಲ್ಲಿ ಜೀವನ ನಿರ್ವಹಿಸಿ, ಎಷ್ಟಿರುತ್ತೆ ಅಷ್ಟರಲ್ಲಿ ನಿಮ್ಮ ಜವಾಬ್ದಾರಿಗಳೇನಿರುತ್ತೆ ಅದನ್ನು ಅವಶ್ಯವಾಗಿ ಪೂರೈಸಿ. ಏನು ಶಕ್ತಿ ಮೀರಿ ಕಾರ್ಯಗಳನ್ನು ನೀವು ಮಾಡಲಿಕ್ಕೆ ಹೋಗಬೇಡಿ. ಹಾನಿಗೆ ಒಳಗಾಗ್ತೀರಿ ಅಂತಿದ್ದಾಗ, ಏನೋ ದೂಷಿತ ವಾತಾವರಣ ಇದೆ ಅಂದಾಗ ಸ್ವಲ್ಪ ಕಂಟ್ರೋಲ್ ಮಾಡ್ಕೊಳ್ಳಿ. ನಿಮ್ಮ ದೇಹ ಉಳಿಸ್ಕೊಳ್ಳಿ, ಬುದ್ಧಿ ಉಳಿಸ್ಕೊಳ್ಳಿ, ಜೀವನ ಉಳಿಸ್ಕೊಳ್ಳಿ, ಮುಖ್ಯವಾಗಿ ಆತ್ಮಕಲ್ಯಾಣ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟ ಮತ್ತು ತಂತ್ರ ಮತ್ತು ಸಮಸ್ಯೆ ಇದ್ದ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನ ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹರತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮದ ಬಾಧೆಗಳಿಂದ ನಿವಾರಣೆ ಪಡ್ಬೋದು. ಯಾರಿಗೆ ಅನುಮಾನ ಇರುತ್ತೆ ಅವ್ರು ಬೆಳಗ್ಗೆ ಸಾಯಂಕಾಲ ಬಾಗಿಲು ತೆಗೆದು ನಿಮ್ಮ ದೇಹದ ಮೇಲೆ, ಮನೆ ಮೇಲೆ, ಜೀವನದ ಮೇಲೆ ನಿಯಂತ್ರಣ ಸಾಧಿಸೋದಕ್ಕೆ ಮುಂಚೆ ಹಾಕ್ಬಿಡಿ.
ಹೊರಗಡೆ ಹೋಗ್ತಕ್ಕಂಥದ್ದಾಗುತ್ತೆ. ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ಹಾಕೊಳ್ಳಿ. ಆ ಥರ ಏನಾದರೂ ಸಮಸ್ಯೆಗಳು ಕಂಡು ಬಂದರೆ ಅದಕ್ಕೆ ಬೇರೆ ರೀತಿ ಪರಿಹಾರಗಳನ್ನು ಕೂಡ ನೀವು ಮಾಡ್ಕೋಬೋದು. ಆದರೆ ನಿಯಂತ್ರಣ ಸಾಧಿಸೋದು ತಪ್ಪಿಸ್ಬೋದು. ಮನೇಲಿ ಇದ್ದದ್ದು ಕೂಡ ಹೊರಗಡೆ ಹೋಗ್ತಾ ಇರ್ತದೆ. ಬೆಳಗ್ಗೆ ಸಾಯಂಕಾಲ ಹಾಕ್ಬೇಕು. ಮನೆ ಅಂತೂ ಸ್ವಲ್ಪ ನೀವು ಯಾವುದೇ ಪೇಂಟ್ ಮಾಡಿದ್ರು ಅದು ಸ್ವಲ್ಪ ಕಪ್ಪಾಗೋದು ಈ ಥರ ಆಗುತ್ತೆ. ಯಾಕೆಂದ್ರೆ ಬೆಳಗ್ಗೆ ಸಾಯಂಕಾಲ ಅದು ಹೊಗೆ ಆ ಥರ ಇರುತ್ತೆ. ಇದನ್ನು ನೀವು ಸಹಿಸ್ಕೋಬೇಕು. ನಿಮ್ಮ ಜೀವನ ನಷ್ಟ ಆಗೋದಕ್ಕಿಂತ, ಈ ಮನೆ ವಾತಾವರಣ ಈ ಥರ ಆಗೋದ್ರಲ್ಲಿ ಏನು ತಪ್ಪಿಲ್ಲ. ಕಿಟಕಿ ಬಾಗಿಲುಗಳನ್ನ ತೆಗೀರಿ, ಬೆಳಗ್ಗೆ ಸಾಯಂಕಾಲ ಹಾಕಿ, ಅದೇನು ಮರು ಪೇಂಟ್ ಮಾಡಿಸ್ಬೋದು, ಏನು ಸಮಸ್ಯೆ ಇಲ್ಲ. ಹಾಗಾಗಿ ಈ ಒಂದು ಪೌಡರ್ನ ಬಳಸಿ, ವೆಹಿಕಲ್ಗೂ ಕೂಡ ಬಳಸಿ. ಅಕಾಲ ಮೃತ್ಯು, ಅಕಾಲ ಆಕ್ಸಿಡೆಂಟ್ ಈ ಥರ ಯಾವುದು ಆಗೋದಿಲ್ಲ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನ ಹಣಕಾಸಿನ ಅರ್ಜೆಂಟ್ಗೆ ಸಂಬಂಧಪಟ್ಟಂತೆ ನೀವು ಬಳಸ್ಕೊಳ್ಬೋದು. ಇದನ್ನು ನೀವು ಮನೆ, ಅಂಗಡಿ, ಮಳಿಗೆ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕ್ಬೋದು. ಮನೆಯಲ್ಲಿ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ರೆ, ಕೃಷಿ ಚಟುವಟಿಕೆ ಆಗಿರ್ಬೋದು, ಬೇರೆ ಬೇರೆ ರೀತಿಯಾದಂಥ ಕಾರ್ಯಗಳನ್ನು ನೀವು ಮಾಡ್ತಾ ಇದ್ರು ಮನೆಯಲ್ಲೂ ಹಾಕ್ಬೋದು ಹಣಕಾಸಿನ ಅಭಿವೃದ್ಧಿಗೆ. ಹಾಗೆಯೇ ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡರ್ ಇದೆ. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು, ಸ್ನಾನ ಮಾಡಿದ ನಂತರ ದೇಹಕ್ಕೆ ಇರ್ತಕ್ಕಂಥದ್ದು ಆಯಿಲ್ ತಲೆಗೆ ಮುಂಚಿತವಾಗಾದ್ರೂ ನಂತರ ಆದ್ರೂ ಸ್ನಾನ ನಂತರ ಹಚ್ಬೋದು. ಉದುರೋಗಿರೋ ಕೂದಲು ಕೂಡ ಅದು ಚೆನ್ನಾಗಿ ಬೆಳೆಯುತ್ತೆ, ಅನುಕೂಲ ಬರುತ್ತೆ. ಫೋನ್ ನಂಬರ್ 6364205078, ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಅವಶ್ಯಕತೆ ಇದ್ದಂಥ ಪಕ್ಷದಲ್ಲಿ ಹಸ್ತ ಸಾಮುದ್ರಿಕ, ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರದಂತೆಗೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಕನ್ಸಲ್ಟೇಷನ್ ತಗೊಂಡು ಮಾತಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತಾಡಿ. ಬೇರೆ ಬೇರೆ ವಿಷಯಗಳಿಗೆ ಬೇರೆ ಬೇರೆ ರೀತಿಯಾದಂಥ ಚಾರ್ಜಸ್ ಇದೆ. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.